ಎಲ್ಲರಿಗೂ ನಮಸ್ಕಾರ. ಎಲ್ಲ ರೈತಾಪಿ ರೈತರಿಗೆ ನಮಸ್ಕಾರ ಅಂತ ಹೇಳ್ತಾ ನಾ <clears throat> ನಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡೀನಿ. ಯೂಟ್ಯೂಬ್ ಹೆಸರು ಬಂದ ರೈತನ ಮಗ AG ID. ಇದನ್ನು ಯೂಟ್ಯೂಬ್ ಎದಕ್ಕೆ ಸ್ಟಾರ್ಟ್ ಮಾಡೀನಿ ಅಂದ್ರೆ, ಹೊಲ್ದಾನ ಬಗ್ಗೆ ಏನೇ ದಗದ, ಔಷಧ, ಕಬ್ಬ, ಸದಕ ಏನರ ಹಚ್ಚುವುದಿದ್ದು ಹೆಂಗೆ ಹೆಂಗೆ ಮಾಡಬಹುದು ಅಂತ ಎಲ್ಲ ತೋರಿಸ್ನು ಈ ಯೂಟ್ಯೂಬ್ನ್ಯಾಗ. ಏನೋ ವಿಡಿಯೋದಾಗ ಎಲ್ಲ ಈ ಯೂಟ್ಯೂಬ್ನಾಗ ಎಲ್ಲ ವಿಡಿಯೋ ಹಾಕ್ನು. ಇವತ್ತು ಏನಂದ್ರೆ, ಇವತ್ತು ನಮ್ಮದ ಇದೆ ಇಲ್ಲೇನು ಅದನ್ರಲ್ಲ ಇದು ಈ ತಟ್ಟಿ ಕೆಡವಾರ್ದದಿ ರೀ. ಇದು ರೀ ಭಾಳ ವರ್ಷದಿಂದ ಹಿಂದಿನ ತಟ್ಟಿ ಐತ್ರಿ. ಈ ತಟ್ಟಿ ಕೆಡವಾರ್ದದಿ ರೀ. ಎದಕ್ಕಂದ್ರೆ ಒಂದು ವರ್ಷ ಆತ್ರಿ ನಾವು ಈ ತಟ್ಟಿ ಯೂಸ್ ಮಾಡೋದು ಬಿಟ್ರಿ. ನಮ್ದು ಊರಾಗ ಜಾಗ ಐತ್ರಿ, ಊರಾಗ ತಟ್ಟಿ ಹಾಕೋರ್ದೀರಿ. ಈ ತಟ್ಟಿ ತೆಗ್ಯಾನನ್ರಿ. ಈಗ ನಾವು ಎದಕ್ಕೆ ಬಂದಿದ್ದಂದ್ರೆ ನಮ್ಮ ಸ್ವಲ್ಪ ಜೋಡಣ ಇದ್ದು, ಜೋಡಣ ಯಾವ್ದನ್ರಿ ತಟ್ಟಿ ಬಂದಾಗ ಹಿಂಗೈತೆ ನೋಡ್ರಿ ನಮ್ದು. ಇದೇನು ಕಾಣಿಸ್ತೈತ್ರಲ್ಲ ತಟ್ಟಿ, ಇದು ಒಂದು ವರ್ಷ ನಾ ಯೂಸ್ ಮಾಡಲ್ದ ಹಿಂಗೈತ್ರಿ. ಅದು ಒಳಗಾದ್ರೆ ಹಿಂಗೈತ್ರಿ. ಈ ತಟ್ಟಿ ತೆಗದ ಊರಾಗ ನಮ್ಮ ಜಾಗ ಐತಿ, ಅಲ್ಲಿ ಪತ್ರಸ್ ಬಿಡೋರ್ದಿರಿ ನಾವು ಎಮ್ಮಿ ಕಟ್ಟಾಕ. ಸ್ವಲ್ಪ ಜೋಡಣ ಇದು, ಜೋಡಣ ತರಕ್ಕೆ ಬಂದೀನಿ ರೀ. ಈ ಯೂಟ್ಯೂಬ್ನ್ಯಾಗ ನಾ ಏನು ಹಾಕ್ನಂದ್ರೆ, ಹೊಲ್ದಾಗ ಏನೇ ತೆಗೆದಿದ್ರು ವಿಡಿಯೋ ಮಾಡಿ ಹಾಕ್ತಾನೆ ರೀ. ಅದಕ್ಕೆ ಆದ ಕಾರಣ ಎಲ್ಲ ರೈತರಿಗೆ ಹೇಳೋದು ಏನಂದ್ರೆ, ನೋಡೋರಿಗೆ ಈ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಿಂಗೆ ಈ ರೈತನ ಮಕ್ಕಳನ್ನು ಎಲ್ಲರನ್ನೂ ಸ್ವಲ್ಪ ಜೋಡಣ ಇವೊಂದು ಇಲ್ಲೇಂದ್ರಲ್ಲ ಇವು ನಾಲ್ಕು ಜೋಡಣ ಒಯ್ದೈತ್ರಿ. ಹಂಗೆ ನಾ ಹಂಗೆ ಬಂದೀನಿ ರೀ. ಇದು ಕಾಟನ್ ನಮ್ದು ರೀ, ಇದನ್ನೂ ಹೋಗಿ ತೆಗೆದಿಡ್ತೀನಿ ರೀ. ಹೊರಗಿನ ತೋರ್ಸ್ನೇನ್ರಿ, ಇಲ್ಲೇ ಬರ್ರಿ ತೋರ್ಸ್ನ. ಇದೇನೈತ್ರಿಲ್ಲ ಇದು ಹೊರಗೆ ಪತ್ರಾಸ್ ಪೂರ ಅಲ್ಲಿ ಹಿಡ್ದ ರೀ, ಅಲ್ಲಿ ಮಟ್ಟ ಎಲ್ಲ ನಮ್ದು ರೀ. ಇದು ಫುಲ್ಲು ನಮ್ದು ರೀ. ಇಲ್ಲಿ ಹಿಡ್ದ ಇದೇನೈತ್ರಿ ಈ ಮೂಲೆ ಹಿಡ್ದ ಈ ಮೂಲೆ ಮಟ್ಟ ರೀ. ಇವೆಲ್ಲ ನಮ್ಮೂರಿವ. ಅಲ್ಲಿ ಬೆಟ್ಟ ಪೂರ ಹೊಳಿ ಮಠ ಐತ್ರಿ ಅದು. ಅಲ್ಲೊಂದು ಕೃಷ್ಣಾ ನದಿ ಐತ್ರಿ ಅಲ್ಲಿ ಮುಂದೆ, ಅಲ್ಲಿ ಮಠ ಐತಿ. ಈ ತಟ್ಟಿ ತೆಗೆದ ಊರಾಗ ಮಾಡೋರು ರೀ. ಹೊಸ ತಟ್ಟಿ ಬಡ್ದ ಒಂದು ವರ್ಷ ಆತು ಯೂಸ್ ಮಾಡೋದಕ್ಕೆ ಹಂಗೆ ಐತೆ ನೋಡ್ರಿ ಅದು. ಸುಮಾರು 100 150 ವರ್ಷ ಹಿಂದಿನ ತಟ್ರಿ ಇದು. ಅಟ್ಟ ಸ್ವಲ್ಪ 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 ಏನರ ಆದಲ್ಲಿ ಆದಲ್ಲಿ ಮಾಡ್ಕೊತ ಬಂದಾರ ರೀ. ನಮ್ಮ ಅಜ್ಜಗಳ್ಕಿಂತನೂ ಮೊದ್ಲಿಂದ ಈ ತಟ್ಟಿ. ಈ ತಟ್ಟಿ ತೆಗೆದ ಇದನ್ನ ರೀ ಪತ್ರಾಸ್ ಅಟ್ಟ ಹೋಗ್ಯಾರ ಅವ್ರು. ಪತ್ರಾಸ್ ತೆಗೆದ್ರಿ ಸ್ವಲ್ಪ ಚಲೋ ಇದ್ದಿದ್ದು ಅಲ್ಲೇ ಹೊಲ್ದಾಗ ಇದ್ರ ಊರಾಗ ಹಾಕೊಂಡ್ರಿ. ಇಲ್ಲಿದ ಇಲ್ಲಿ ಅಟ್ ಹುಲ್ಲು ಹಚ್ಕೊಂಡ್ಬಿಡುದ್ರಿ. ಅದು ನಮ್ದು ಹುಲ್ಲು ರೀ. ಅದಟ್ಟು ಹುಲ್ಲ ಚಲೋ ಇನ್ನೊಂದು ಹಚ್ಕೋದ್ರಿ. ತಟ್ಟಿ ಅದು ಪೂರ ಎಲ್ಲ ಬಿದ್ದೈತ್ರಿ ನೋಡ್ರಿ ಇಲ್ಲಿ. ಇಲ್ಲೊಂದು ತೆಂಗಿನ ಗಿಡ ಐತ್ರಿ. ತೆಂಗಿನ ಗಿಡ ಕಡ್ದಿರು ಅವನ್ನ ಎಲ್ಲ ಕಡ್ದು ಹೋದ್ರ ನೋಡ್ರಿ. ಒಟ್ಟು ಈ ವಿಡಿಯೋ ಯೂಟ್ಯೂಬ್ ಸ್ಟಾರ್ಟ್ ಮಾಡೀನಿ ರೀ. ಹಿಂಗೆ ರೈತ್ರನ್ನ ಬೆಳೆಸ್ರಿ, ರೈತರ ಮಕ್ಕಳನ್ನ. ಟೀನೂ ಐತ್ರಿ ಇಲ್ಲಿ, ಈ ಟೀ ಐತಿ ನೋಡ್ರಿ. ನೀರು ಇದನ್ನು ನೀರು ಹಸಾಕ ಒಂದು ವರ್ಷ ಆತು ಯೂಸ್ ಮಾಡೋಕೆ ಹಂಗೈತ್ರಿ. ಇನ್ನೂ ಊರಾಗ ಮಾಡೋರ್ದೀವಿ. ಇನ್ನು ಏನಿದ್ರು ಹೊಲ್ದಾಗ ಅಪ್ಡೇಟ್ ಇದ್ರು, ಹೊಲ್ದಾಗ ಏನರ ದಗದ ಮಾಡೋದಿದ್ರು, ಹೆಂಗೆ ಹೆಂಗೆ ಏನೇನು ಮಾಡ್ಬೋದು ಅಂತ ಎಲ್ಲ ಹಾಕ್ತೇನೆ ರೀ. ನೋಡಿರಿ, ಸಿಗೋಣ ಮುಂದಿನ ಚಲೋ ಪಿಕ್ಕಿ ವಿಡಿಯೋದಲ್ಲಿ. ಕಾಂಟೆಂಟ್ ಮುಂದಿನ ಕಾಂಟೆಂಟ್ ಮಣ್ಗಂಡು ಇರ್ತೈತೆ ರೀ. ನೋಡಿರಿ, ಬೆಳೆಸ್ರಿ ರೈತರ ಮಕ್ಕಳನ್ನ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ take care, tata, bye bye.